ನಮ್ಮ ಸ್ಥಳೀಯ ಹಿತರಕ್ಷಣಾ ವೇದಿಕೆ, ಸ್ಥಳೀಯ ಹಿತರಕ್ಷಣಾ ವೇದಿಕೆ ಆ ಹೆಸರಲ್ಲೇ ನೀವು ತಿಳ್ಕೊಳ್ಬೇಕು. ಹೌದು, ನಾವು ಸ್ಥಳೀಯರಿಗೆ ಯಾವುದೇ ರೀತಿಯ ಸಮಸ್ಯೆಗೂ ಕೂಡ ಸ್ಪಂದಿಸಿ ಆ ಸಮಸ್ಯೆಯನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇರುತ್ತೆ. ಹಾಗೆ ಅಂತ ಹೌದು, ಮೇಡಮ್ ಮಾತಾಡ್ತಾ ಹೇಳಿದರು, ಈಗ ನಮ್ಮ ಸರ್ಕಾರಿ ಶಾಲಾ ಮಕ್ಕಳು ತುಂಬ ಬಡತನದಿಂದ ಬಂದಿರೋಂಥವ್ರು. ಒಂದಂತೂ ತಿಳ್ಕೊಳ್ಬೇಕು, ಸರ್ಕಾರಿ ಶಾಲೆಯ ಮಕ್ಕಳಿಗೇನೆ ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗಲಿಕ್ಕೆ ಮನೋಸ್ಥೈರ್ಯ ಇರುವಂಥದ್ದು ಕೂಡ. ನೀವು ಬೆಳೆದಿರೋ ವಾತಾವರಣ, ಆ ಕಷ್ಟ ನಿಮ್ಮ ಮನಸ್ಸನ್ನು ಸದೃಢ ಮಾಡಿರ್ತದೆ. ಹಂಗಾಗಿ ನೀವೇ ಉನ್ನತ ಸ್ತರದ ಲೈಕ್ IAS, IPS, KAS ಅಧಿಕಾರಿಗಳು, ನೀವು ಯಾರೇ ಅಧಿಕಾರಿಗಳನ್ನು ಅವರು ಇಂಟರ್ವ್ಯೂ ಮಾಡಿ ನೋಡಿದರೆ ಅವರು ಒಂದಲ್ಲ ಒಂದು ಹಳ್ಳಿಗಾಡಿಂದ ಬಂದಿರೋಂಥವ್ರೇ ಆಗಿರ್ತಾರೆ. ಹಂಗಾಗಿ ನಿಮ್ಗೆ ಆ ಶಕ್ತಿ ಇದೆ, ಆ ಶಕ್ತಿಗೆ ಒಂದು ಸಣ್ಣ ಸಹಕಾರ. ಹೌದು, ಕಣ್ಣು ಅನ್ನುವಂಥದ್ದು ನಮ್ಮಲ್ಲಿರುವಂಥ ಅಂಗಗಳಲ್ಲಿ ಅದು ಮುಖ್ಯವಾದ ಅಂಗ. ಆ ಕಣ್ಣಿನ ತೊಂದರೆ ಇದ್ದರೆ ನಿಮ್ಮ ಓದಿಗೆ, ನಿಮ್ಮ ಗುರಿ ತಲುಪಲಿಕ್ಕೆ ತೊಂದರೆ ಆಗ್ತದೆ ಅಂತೇಳಿ ಮನ್ಗಂಡು ನಾವು ನಮ್ಮ ಸ್ಥಳೀಯ ಹಿತರಕ್ಷಣಾ ವೇದಿಕೆಯಿಂದ ನಾವು ಈ ಕಣ್ಣಿನ ತಪಾಸಣೆ ಮತ್ತು ಉಚಿತ ಕನ್ನಡಕ ವಿತರಣೆ ಮಾಡೋ ಕಾರ್ಯಕ್ರಮಗಳನ್ನು ನಮ್ಮ ಅಲೋಕ, ಅಲೋಕ ಅಂತಂದರೆ ಕಾರ್ಲ್ ಜಾಯ್ಸ್ ಅಂತ ಒಂದು ಜರ್ಮನ್ ಬೇಸ್ಡ್ ಕಂಪ್ನಿ, ಆ ಕಂಪ್ನಿಯಲ್ಲಿರುವಂಥ ಒಂದು ಫೌಂಡೇಶನ್, ಅವರ ಸಹಯೋಗದೊಂದಿಗೆ ನಾವು ಈ ಕಾರ್ಯವನ್ನು ಮಾಡ್ತಾ ಬಂದಿದ್ದೇವೆ. ನಮ್ಮ ಈ ಸಹಕಾರ ಎಲ್ಲ ಆನೇಕಲ್ ತಾಲೂಕು, ಕರ್ನಾಟಕಾದ್ಯಂತ ಸುಮಾರು ಶಾಲೆಗಳಿಗೆ ಈ ಸಹಕಾರ ಮಾಡ್ತಾ ಬಂದಿದ್ದೇವೆ. ಇಷ್ಟೇ ಅಲ್ಲ, ನಿಮ್ಮ ಅನುಕೂಲಕ್ಕೆ ನಾವು ನಿಮಗೆ ಶಾಲೆಯಲ್ಲಿ ಬೆಂಚಿಲ್ಲ ಅಂತಂದು ಬೆಂಚ್ ಕೊಡುವಂಥದ್ದು ಮಾಡ್ತೀವಿ. ಮತ್ತು ಇವತ್ತೇನು ಬಂದಿದ್ದೀವಿ, ನಾವು ಅಬ್ಸರ್ವ್ ಮಾಡಿರ್ತೀವಿ, ಏನೋ ಒಂದೊಂದು ಸಣ್ಣ ಕೊರತೆ ತೊಂದರೆ ಇದ್ದರೆ ಅದನ್ನು ನಾವು ಇನ್ನೊಂದು ನಮ್ಮ ರೋಟರಿ ಕ್ಲಬ್ಬು, ಲಯನ್ಸ್ ಕ್ಲಬ್ಬು ಇಂಥವ್ರು ಅವರು ಎಷ್ಟು ಕಾಳಜಿ ವಹಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು ಅಂತಂದರೆ ಅವರು ಒಂದು ಸ್ವಂತ ಕೆಲಸ ಅಂತ ಅಂದ್ಕೊಂಡು ಮಾಡಿದ್ದಾರೆ. ಇದೇ ರೀತಿ ನಮ್ಮ ಸಂಘದ ಸದಸ್ಯರು ಕೂಡ, ನಮ್ಮ ಶೇಖರ್ ಅವರಿದ್ದಾರೆ, ಮಂಜುನಾಥ್ ಅವರಿದ್ದಾರೆ, ನಾವೆಲ್ಲ ಕೂಡ ನಮ್ಮ ಸಮಾಜದ ಸ್ಪಂದನಾ ಶಕ್ತಿಯಾಗಿ ನಿಮ್ಮೊಟ್ಟಿಗಿದ್ದೇವೆ. ಅವರ ಕೋರಿಕೆಗೆ ಹೋಗ್ಬಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಡ್ ಮಿಸ್ ಅವರು ಸಹಕಾರ ಮಾಡಿದ್ದಾರೆ. ಇಂಥ ಸಹಕಾರ ಸಿಕ್ಕಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದೊಂದು ತೋರಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಮೇಡಮ್. ಸೊ ಖಂಡಿತ ನಿಮ್ಮೆಲ್ಲರ ಅನುಕೂಲಕ್ಕಾಗಿ ನಾವು ಇನ್ನೂ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ.
ಏನೋ ಒಂದು ಇನ್ನು ಈ ಕಾಲದಲ್ಲಿ ಡಿಜಿಟಲ್ ಟಾಕ್ಸಿಸಿಟಿ ಅಂದ್ಬಿಟ್ಟು ಮಕ್ಕಳೆಲ್ಲ ಗ್ಯಾಜೆಟ್ಸು, ಫೋನ್ಗಳಿಗೆ ಅಂಟ್ಕೊಂಡು ಕುತ್ಕೊಳ್ತಾರೆ, ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಅಂಥ ಕಾರ್ಯಕ್ರಮವನ್ನು ಆ ಮಕ್ಕಳನ್ನು ಗ್ಯಾಜೆಟ್ಸಿಂದ ಹೊರಗಡೆ ಇಡೋದು ಹೇಗೆ, ಅವರ ಮನಸ್ಥಿತಿಯನ್ನು ಬದಲಿಸೋದು ಹೇಗೆ ಅನ್ನುವಂಥ ಕಾರ್ಯಕ್ರಮಗಳಿದ್ದಾವೆ. ಅದನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಮೇಡಮ್ ಅವರು ಸಹಕಾರ ಕೋರಿ ಅದನ್ನು ಕೂಡ ಆಯೋಜನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ ಇನ್ನೂ ಹಲವಾರು ನಿಮ್ಮ ಅನುಕೂಲಕ್ಕೆ ಖಂಡಿತ ನಾವು ಸಹಕಾರ ಮಾಡ್ತೀವಿ. ನೀವು ಒಂದೇ ನಿಮ್ಮ ಆಲೋಚನೆ ಏನಿರಬೇಕು, ಮಕ್ಕಳು ನಾನು ಓದಿ ಒಳ್ಳೆ ಹಂತಕ್ಕೆ ಹೋಗ್ತೀನಿ, ನನ್ನಲ್ಲೂ ಆ ಶಕ್ತಿ ಇದೆ ಅಂತನ್ನುವಂಥ ಸದೃಢ ಮನೋಭಾವನೆ ನೀವು ಬೆಳೆಸ್ಕೊಳ್ಬೇಕು. ನೀವು ಏನಪ್ಪ ನಮಗೆ ಕೊಡೋ ಕೃತಜ್ಞತೆ ಅಂತಂದರೆ ಅದೇ, ನೀವು ಓದಿ IAS, KAS officer ಆಗಿ ನಮ್ಮ ದೇಶಕ್ಕೆ ಸೇವೆ ಮಾಡಿದರೆ ಅಥವಾ ಸೈನಿಕ ಸೇರಿ ಸೇವೆ ಮಾಡಿದರೆ ಅದೇ ನೀವು ನಮಗೆ ಕೊಡುವಂಥ ಕೃತಜ್ಞತೆ ಅಂತೇಳಿ ನನಗೆ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.